ನಮ್ಮ ಸ್ಟೇಷನ್ನಲ್ಲಿ ನಮ್ಮ ಸಾಹೇಬ್ರಿಗಿಂತ ನಾನೇ ದೊಡ್ಡ. ಯಾಕೆ? ನಮ್ಮ ಸಾಹೇಬ್ರಿಗೆ 2 ಸ್ಟಾರ್ ಮಾತ್ರ, ನಂಗೆ 2 ಸ್ಟಾರು ಒಂದು ವಿಮಲು. ಹಂಗಾಗಿ ಸಾಹೇಬ್ರಿಗಿಂತ ನಾನೇ ದೊಡ್ಡ. ಇದು ಸಾಹೇಬ್ ಮರಿಯ ಭಯಂಕರ ಡ್ಯೂಟಿ. ನಂಗೆ ಜಾಬ್ ಸಿಗುದಿಲ್ಲಾಗಿತ್ತು. ನಾನು ಗುರಿ ಇಡುದು ನೋಡೇ ನಂಗೆ ಜಾಬ್ ಕೊಟ್ರು. ಫಸ್ಟ್ ನಾನು ಚಿಟ್ಬೀಲ್ ಹೊಡೋ ಗುರಿ, ಚಿಟ್ಬೀಲ್ ಹೊಡಿತಿದ್ದೆ ನಾನು, ಚಿಟ್ಬೀಲು. ಆದ್ರೂ ಸುಮಾರು ಜನ ಇರ್ತಾರೆ ನಮ್ಮ ದೋಸ್ತರು, ಆ ನಮ್ನಿ ಗುರಿ ಕಟ್ಟು ಹೊಡಿತೀನಿ ನೀನು ಹಂಗ, ನಮ್ಮೂರೊಬ್ಬರು ಗರುಡ ಗುರಿ ಹಂಗಾರೆ ಅಂದ್ರು. ತಡ ಮಾಡ್ಲಾ, ಗರುಡ ಬಂದು ಕೂತು ನೋಡ್ತಿದ್ದೆ, ಹಲಸಿನ ಮರದ ಮನೆ ಕೂತಿತ್ತು. ವಾಗಿದ್ದು ಹೊಡ್ದೆ, ಬಂದೆ, ಒಂದನ್ನು ಇಟ್ಟಲ್ಲೇ ತಕ್ಕೋಯ್ತು, ತಂದು ಹೋಯ್ತು ಈ ಕಡೆಯಿಂದ. ಮತ್ತೊಂದು ಹೋಗಿ ದೊಡ್ದೆ, ಈ ಕಡೆಯಿಂದ ಹೋಯ್ತು. ಮತ್ತೊಂದು ಯಾವ ಹಡ್ಕಿ ಇದು ಆಡಿ ಹೊಡೆದಿದೆ ನೋಡು ಎದೆಗೆ ಬುಡ್ಡಂತು. ಗರುಡ ಹಾರ್ಕ ಬಂದು ಹೇಳ್ತು, ನಂದೆರಡು ಹರ್ಕ ರೆಕ್ಕಿ, ನೀ ಹೊಡೆದ್ ನಂಗೆ ಆಗ್ಲಿಲ್ಲ ಹೇಳ್ದು ಮುಂಗನ ಮನೆ ಪಿಟ್ಟಿ ಹಾಕ್ದು ನಡೆದು. ನಂಗೆ ಭಾಳ ಮರ್ಯಾದೆ ಆಯ್ತು. ಅದಕ್ಕೆಯ ಚಿಟ್ಪೀಲ್ ಹೋದಾಗದೆ ಬಂದೂಕ್ ಹಿಡ್ದೆ. ಆದ್ರೂ ದೋಸ್ತರು ಬಿಡ್ತಿರೋ ಇಲ್ಲ, ನೀ ಬಂದೂಕ್ ತಗೊಂಡೆ ಅಂತಲ್ಲ, ಹಾ ತಗೊಂಡೆ. ಹಂಗಾದ್ರೆ ಒಂದು ಜಿಂಕೆ ಹೊಡೆದು ಕಾಣಿಸು ಅಂದ್ರು. ಹೋದೆ ಬೆಟ್ಟಕ್ಕೆ ಜಿಂಕೆ ಹೊಡಿವಾಳಿ. ನನ್ನ ನಸೀಬಿಗೆ ಜಿಂಕೆ ಅಲ್ಲಿತ್ತು ಮರಿಯ. ಯಾಕ ಜಿಂಕೆ ಹಿಂಗಿಟ್ಟೆ, ಜಿಂಕೆ ಢಮ್ ಅಂದೆ, ಜಿಂಕೆ ಓಡ್ತು. ಜಿಂಕೆಯಿಂದ ಹುಲಿ ತೆಗೆದು ಅದ್ರ ಬೇಟೆ ಹಾಳು ಮಾಡ್ದಂಗಾಗಲ್ಲ. Very nice. ಬಂತು, ಬಂದು ತಡ ಮಾಡಲ್ಲ, ಕುಂಡಿ ಮೇಲೆ ಗಣ ಬಡಿ. ಉರಿ ಸಂಕಟ. ಮನೆಗೆ ಬಂದೆ. ಒಟ್ಟಾರೆ ನಾ ಜಿಂಕೆಗೆ ಹೊಡಿಬೇಕನ್ನೋದು ನಂಗೆ. ಮಾರದಿನ ಮತ್ತೆ ಹೋದೆ, ಮತ್ತೆ ಅದೇ ಜಾಗದಲ್ಲಿ ಜಿಂಕೆ, ಅದ್ರಿಂದ ಮತ್ತೆ ಹುಲಿ, ಮತ್ತೆ ಢಮ್ ಅಂದೆ, ಜಿಂಕೆ ಓಡ್ತು, ಹುಲಿ ನನ್ನ ಇದ್ದಲ್ಲಿ ಬಂತು. ಮತ್ತೆ ಕುಂಡಿ ಮೇಲೆ ಗನ ಕೊಡ್ತು. ಮನೆಗೆ ಹೋದೆ, ಇದು ಹಿಂಗೆ ಮಾಡಿದ್ರೆ ಆಗುದಿಲ್ಲ, ಇನ್ನು ಹೆಂಗಾರು ಮಾಡಿ ಹೊಡಿಲೇಬೇಕಂತೇಳಿ. ಆದ್ರೂ ನಂಗೆ ಆ ನೋವಿಗೆ ಭಾಳ ತ್ರಾಸ ಆಗ್ತಿತ್ತು. ಎಣ್ಣೆ ಬಟ್ಲಿ ಕಿಶಲ್ ಹಾಕೊಂಡೇ ಹೋದೆ, ಯಾವುದಕ್ಕೂ ಹೊಳಿಲಿ ಹೇಳಿ. ಬೆಟ್ಟಕ್ಕೆ ಹೋದ್ರೆ ಮತ್ತೆ ಜಿಂಕೆ, ಆದ್ರೆ ಇನ್ನು ಮತ್ತೆ ಹುಲಿ. ಢಮ್ ಅಂದೆ, ಜಿಂಕೆ ಪಾರ್. ಹುಲಿ ಇಟ್ಟು ದಿನ ಓಡ್ ಬತ್ತಿತ್ತು ಹುಡುಕೆ, ಇಂದು ನಡ್ಕೊಂಡೇ ಬತ್ತಿತ್ತು. ಅದು ಬರ್ಬೇಕಾದ್ರೆ ಹನಿ ಎಣ್ಣೆ ಬಿಟ್ಕೊಂಡೆ. ಇಲ್ಲ, ಯಾರಿಗೆ ಬೇಕು ನೋವು. ಬಂತು ಹುಲಿ, ಬಂದು ಹೊಡಿಲ್ಲ ಹೇಳ್ತು, ನೀ ಬೇಟೆಯಾಡಕ್ ಬತ್ತೀಯೋ, ನನ್ಗೊಂದು ಕುಂಡಿ ಮೇಲೆ ಹೊಡ್ಸ್ಕೊಂಬಕ್ ಬಂದು ಸಾಯ್ತೀಯೋ?
ಅಲ್ಲೂ ಅವಮಾನ ಆಯ್ತು. ಅಲ್ಲಿಂದೇ ಬಂದೆ. ಅಂತೂ ನಂಗೆ ಜಾಬ್ ಸಿಕ್ತಲ್ಲ, ಗನ ಗುರಿ ಕಟ್ತೇನೆ, ಜಾಬೇ ಕೊಟ್ಬಿಟ್ರು, ಪೊಲೀಸ್ ಜಾಬು. ಬಂದೆ. ಬಂದು ಬರ್ಬೇಕಾದ್ರೆ ಪಾಪ ನಾವು ರಕ್ಷಕರು, ರಕ್ಷಣೆ ಮಾಡಬೇಕು. ಗಂಡ ಹೆಂಡತಿ ಹೋಗ್ತಿದ್ರು. ಅವ್ರ ಮತ್ತೆ ಡ್ರೆಸ್ ಹಾಕೋದು ಕೆಂಪು ಲಾಲ, ಕೆಂಪು ಸೀರೆ, ಕೆಂಪು ಟೀ ಶರ್ಟು. ತಗಾ ಒಂದ್ ಎತ್ತು ಬೆನ್ನಿಗೆ ಡಗ್ಗ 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 ಓಡ್ತಿದ್ರು. ಏನು ಗಂಡ ಹೆಂಡತಿ ಜೀವ ಬಿಟ್ಕೊ ಓಡ್ತಿರು ಓಡ್ತಿರು ಓಡ್ತಿರು, ಗುಡು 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 ಗುಡು. ನಾನು ರಕ್ಷಕಲ್ಲ, ರಕ್ಷಣೆ ಮಾಡಬೇಕು. ಅಣ್ಣ ಅಣ್ಣ ನಿಂದ ಟೀ ಶರ್ಟ್ ಹೋದಾಕಂದೆ. ತೆಗೆದು ಹೋದಾಕ್ದ ಪುಣ್ಯಾತ್ಮ. ಅವ್ನು ಬಿಡ್ತು, ಹೆಂಡತಿ ಹಿಡಿತು. ಹೆಂಡತಿ, ಮೇಡಮ್ ನಿಮ್ ಸೀರೆ ಬಿಚ್ಚುದಾಕಿ ಅಂದೆ. ಅಯ್ಯೋ ಹಂಗಾಗೋಕ್ಕಾಗುದಿಲ್ಲ, ಹಂಗೆ ಬಿಡ್ಸೋದಕ್ಕಾಗುದಿಲ್ಲ. ಎಂತಕ್ಕೆ? ನಾ ಸೀರೆ ಇಟ್ಟೆಲ್ಲ ಒಟ್ಟು ಹಾಕುದು ಒಟ್ಟು ಕೆಂಪುದು ಅಂತ. ಎಂತಕ್ಕೆ ಈ ನಮ್ಮನೆ ಕಾಣ್ದಿದ್ದ ಜಾಗದೆಲ್ಲ ಮ್ಯಾಚಿಂಗ್ ಮಾಡುದು ಎಂತಕ್ಕೆ? ಪಾಪ ಆ ದನಕ್ಕೆ ಗುರ್ತಾಯ್ತಿರ್ಬೇಕು. ಇದಕ್ಕೆ ನಾವು ಹೊಡ್ಕ ಕೆಂಪು ಮಾಡೋದು ಬೇಡ, ಯಾಕಂದ್ರೆ ಆಲ್ರೆಡಿ ಇದು ಪೂರಾ ಕೆಂಪ. ವಾಪಸ್ ಹೋಯ್ತು. ಹಂಗಾತಿದು. ಈಗಂತೂ ಓಸಿ ನಂಬರು, ಅಲ್ಲಿ ನೋಡಿದ್ರು ಓಸಿ, ಇಲ್ಲಿ ನೋಡಿದ್ರು ಓಸಿ, ಎಲ್ಲ ಕಡೆಗೂ ಓಸಿ. ಮತ್ತೆ ಕನ್ಸು ಬಿಡಿಸ್ತಿರು, ಮತ್ತೆ ಚಂದ ಮಾಡಿ ಕನ್ಸು. ಆ ಮೈ ಮನೆ ಜನವರಿ ಇದ್ರೆ ಏಳಪ್ಪನಂತೆ ಅಂಥದ್ದು ಯಾವನ್ ಕನ್ಸು ಬಿಡ್ತಿದ್. ನಾ ಹಿಂಬದಿಗೆ ಇದ್ದೆ. ಹಂಗೆ ಅವ್ನು ಜನವರಿದ ಅವ್ನು 7, ಅವ್ನು ಹೆಂಡ್ತಿ ನಿತ್ತಲ್ಲ ಮರಿ ಐಟ್ ಹತ್ತಿದ. ಒಬ್ಬ ಹೇಳ್ದ 0 ಹತ್ತಿದು 5 ಹತ್ತಿದು. ನಾ ಹೇಳ್ದೆ, ಹಂಗೆ ಜನವರಿ ಇದ್ದ ಮನೆ ಹಂಗೆ 7 ಹತ್ತಿದಲ್ಲ, ಅದು ಸೊಂಟಿ ಮುಂಜಿ ಇಲ್ಲ, ಅದು ಏಳೆಯ ಡಬಲ್ 7 ಹಚ್ಚಿ ಒಂದೇ. ಪೊಲೀಸ್ ಆಗಂಗೆಂದೆ ಮರೀತಿ. ನಂಗೆ ಒಂದೊಮ್ಮೆ ಹೆದರಿಕೆ, ಮತ್ತೆ ದೊಡ್ಡ ಸಾಹೇಬ್ರು ಕೂತಾದ್ರೆ ಯಾಕೆ ಹಿಡಿದು ಬಿಡೋರು. ಅದೇ ಈ ಲಾಕ್ಡೌನ್ ಟೈಮ್ನಲ್ಲೂ ಭಾಳ ಕಷ್ಟ ಆತಿಂದೆ ನಮಗೆ, ಬೇಕೋ ಬೇಡ ಬಿಟ್ಟಿದ್ದು. ಏನೋ ವ್ಯಾಪಾರ ಮಾಡಬೇಡಿ, ಅಂಗಡಿ ಬಂದ್ ಮಾಡಿ ಅಂದ್ರೂ ಕೇಳುವುದಿಲ್ಲ. ಅರ್ಧ ಶೆಟ್ರ ಸೇರ್ಸ್ಕೊಂಬುದು, ಕೆಳಗಿಂದೆ ಸಾಮಾನು ಕೊಡುದು. ನಾನು ಹಿಂಗೆ ಮಾಡ್ತಾ ಹೋದೆ, ನೋಡಿದೆ ಒಬ್ಬ ಅರ್ಧ ಶೆಟ್ರ ಸೇರ್ಸ್ಕೊಂಡ್ಯಾ. ಅಣ್ಣ ಅಂದೆ. ಓ ಏಂದ, ಕೊಬ್ಬರಿ ಎಣ್ಣೆ ಇದ ಕೇಳ್ದೆ. ಹಾ ಇದು ಎಟ್ಟು ಬೇಕು ಕೇಳ್ದ. ಇದ್ದದ್ದು ಒಟ್ಟು ಎಣ್ಣೆ ಬೆಣ್ಣೆ ತಿಕ್ಕೊಂಡು ಹೆರೆದ್ ಬಾ ಅಂದೆ. ಅಂದ ಗಾನ ಬರ್ದೆ, ಮತ್ತೆ ಒಳಗೆ ಕಳಿಸ್ದೆ. ಈ ನಮ್ಮ ಜನ ಎಲ್ಲ ಸಾಯ್ತಿರು, ಅಂಗಡಿ ತೆಗಿಬೇಡ ಅಂದ್ರಿ, ಅರ್ಧ ಅಂಗಡಿ ತಕೊಂಡಿವ ಅಂತಾರೆ. ಹಂಗೆ ಮಾಡುದೇಯ ಈಗ. ಮತ್ತೆ ಇವರು ಈ ಗಂಡ ಹೆಂಡತಿ ಎಲ್ಲ ಮಲಗ್ಬೇಕಾದ್ರೆ ಈ ಸಣ್ಣ ಮಕ್ಕಳಿಗೆ ಸರಿ ಮಾಡಿ ಮಲಗಿರಿಲ್ಲ, ಕಣ್ಣಲ್ಲಿ ಹಿಂಗ್ ಮಾಡಿ ಬಿಡಿಸ್ತೇ ನೋಡ್ಬೇಕು. ಭಾಳ ಇದ್ದೊಳ್ತಿರೋರು ಊರ್ ಪಿಂಡ ಪಾರ್ವಳಿಗಿನವರು. ಅವರು ಹಿಂಗ್ ಕಣ್ಣು ಮುಚ್ಕೊಂಡ್ರೆ ಮಲಗಿದ್ರೆ ಮುದಲ್ಲ, ಅದ್ರ ಒಳಗೆ ಮತ್ತೊಂದು ಪದ್ರ ಉಳಿತು, ಅದ್ ನೋಡ್ಬೇಕು. ಅದು ಮುಚ್ಕೊಂಡ್ರೆ ಮಾತ್ರ ಮಲಗ್ದ ಅಂದೆ. ಹಿಂಗಿನ ಮಕ್ಕಳಿಗೆ ಪಾಪ ಗಂಡ ಮಗ ಮಲ್ದ ತಿಳ್ಕೊಂಡವು. ನಾ ಒಂದು ಮುತ್ತು ಕೊಡೆ. ಹ್ಞೂ ಕೊಡುದಿಲ್ಲ ಅಂತ ತಿಂತಿ. ನೈಟಿ ತೆಗೆಸ್ಕೊಡ್ತೆ, ಮುತ್ತು ಕೊಡೆ. ಹ್ಞೂ ಅವು ಕೊಡುದಿಲ್ಲ ಅಂತಿದ್ದು. ಸೀರೆ ತೆಗೆಸ್ಕೊಡ್ತೆ, ಒಂದು ಮುತ್ತು ಕೊಡೆ. ಹ್ಞೂ ಲಾಸ್ಟ್ ರೇಷ್ಮೆ ಸೀರೆ ಬಂದವು ಮುತ್ತು ಕೊಡ್ಲಿಲ್ಲ. ಮಗ ಮಲ್ಗೆ ಅಂತ ತಿಳ್ಕೊಂಡಿದ್ದ ಮಗ ಹೇಳ್ದ, ಅಪ್ಪ ನಾಳೆ ನಂಗೊಂದು ಪುಗ್ಗಿ ತೆಗೆಸ್ಕೊಡು, ನಾ ಮುತ್ತು ಕೊಡ್ತಿ.
ಅದಕ್ಕೆ ಹೇಳುದು, ಮಕ್ಕಳು ಸರಿ ಮಲಗ್ದ ನೋಡ್ಕೊಂಡು ಹೇಳ್ಬೇಕು ಬಾಕಿ ಮಾತು, ಇಲ್ದಿದ್ರೆ ಹಿಂಗಾಗಿ ಹೋದಿದ್ದು. ಮತ್ತೆ ಹೆಂಗಸರು ನೋಡ್ಬೇಕು, ಈ ಕೊರೋನಾ ಟೈಮ್ ಮಾಸ್ಕ್ ಹಾಕ್ಬೇಕಾದ್ರು ಈ ಮೂಗಿನ ಕೊಡೆ ಹರ್ಕ ಬರುದು ಅಂತಕ್ಕೆ ಅದು ಶ್ರೀದೇವಿ ಮೂಗ್ತಿ ಕಾಮುದಿಲ್ಲಂತೆ. ಅದಕ್ಕೆ ನಾನು ಕೇಳಿದೆ, ನಮ್ಗೆ ಸುಮಾರು ನಮ್ಗೆ ಕಾಮುದಿಲ್ಲ, ಹರ್ಕ ಬರಬೇಕು ಪಟಕ್ಕಂತ ತಕೊಂಡು ಬೇರೆ ಮಾಸ್ಕ್ ಹಾಕೊಂಡು ಬಿಟ್ಟಿದ್ದು. ಹಂಗೆ. ಮತ್ತೆ ಇವರು ಪಾಪ ಹೆಂಗಸರು ವಯಸ್ಸೆಲ್ಲ ಬಾಯಿಗೆ ಯಾರಿಗೂ ಬಿಟ್ಟು ಕೊಡುವುದಿಲ್ಲ, ಕಡಿಮೆ ಅಗದಿ ಕಡಿಮೆ ಹೇಳೋದು. ನಾನು ಮಂಗಳೂರು ಹೋಗ್ತಿದ್ದೆ, ಕರ್ಲಂ ಕುರ್ಲಂ ಎಕ್ಸ್ಪ್ರೆಸ್ ಟ್ರೈನ್ ಮನೆ. ನಾನು ಸ್ಲೀಪರ್ ಕೋಚ್ ಮೇಲೆ ಆಮೇಲೆ ಕಡೆ ಕೆಳಗೆ ಒಂದು 50-55 ವಯಸ್ಸಿನವ್ರಿಗೆ ಹೆಂಗಸರು ಮೂರು ಅದೀಗ ಹೇಗೆ ನಂಗೆ 28 ಅಂತಿದ್ದು ಒಬ್ಳು, ಮತ್ತೊಬ್ಳೇನು ಕಡಿಮೆ, ನಂಗೂ ಹಂಗೆ ಶಾಣಿ 26. ನಂದು ಹಂಗೆ ಇವ್ರು 26 25 ಹೇಳ್ಬೇಕು, ಹೊಯ್ದವ್ರ ಕಾಲು ಬುಡಕ್ಕೆ ಬಿದೆ, ಇವ್ ಯಾರೇ ಶಾಣಿ, ನಾ ಈಗ ಮಾತ್ರ ಉಟ್ಕೊಂಡೆ ಅಂದೆ. ಇವ್ರು ರೇಟ್ ಏಜ್ ಕಡಿಮೆ ಮಾಡ್ಬೇಕಾದ್ರೆ ನಾ ಕಡಿಮೆ ಮಾಡ್ದಿದ್ರಾಗುದು ಇರ್ಲೆ. ಈ ದಾರಿ ಯಾರು ಇಲ್ಲಪ್ಪ ಅಬದು ಮೂಲಿಂದ ಆ ಇಲ್ಲ ಮೀನು ಹೋಗಿದ್ದೀನ.
ಪೋಜ್ ಕೊಟ್ಟಾನೋ ಹುಡುಗ, ಪೋಜ್ ಕೊಟ್ಟಾನೋ, ಪೋಜ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಜ್ ಕೊಟ್ಟಾನೋ ಹುಡುಗ, ಪೋಜ್ ಕೊಟ್ಟಾನೋ, ಪೋಜ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದ ವಾಚ ಕಟ್ಟಾನೋ. ನಮ್ಮ ನಾಟಕ ಹುಡುಗ ಕೈಯಾಗೊಂದ ವಾಚ ಕಟ್ಟಾನೋ. ಪೋಜ್ ಕೊಟ್ಟಾನೋ ಹುಡುಗ, ಪೋಜ್ ಕೊಟ್ಟಾನೋ, ಪೋಜ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟಾನೋ. ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟಾನೋ.
ಕಚ್ಚೆ ಬಿಚ್ಚಿ ಹುಚ್ಚು ಆದ್ರೆ ಬದಲ ಸಾರು ತಿಂದ್ರು ನಂಗೆ ದಮ್ ಜಿಯೇ ಬಗಾನ್ ಸಾಮಾನ್ ಸಾಮಾನ್ ಕಚ್ಚಾ ಬಾದಾಮ್ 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 ಕಚ್ಚಾ ಬಾದಾಮ್ ಅಮ್ಮ ತಾಕುಜಿಯ ಬಾಬು ಕಾಚಾ ಬಾದಾಮ್. ಕಾಚದಲ್ಲಿರೋ ಬಾದಾಮ್ ಬೇಕಾ?
ಬಾದಾಮ ಬೇಡ, ನಾವೆಲ್ಲ ತಗೊಂಡು ಇಟ್ಕೊಂಡು ಆಲ್ರೆಡಿ ಬಂದ್ ಕೂಡ್ಲೇನ.
ಏ ಭಯಂಕರ ಇವ್ರು.
ಹಾ, ಮತ್ತ ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ. ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ. ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ ಬಾ ಮಾರಿ ತೋರಿಸು ಬಾ, ಹೊರಗ ಬಾ ಮಾರಿ ತೋರಿಸು ಬಾ. ಬಾದಾಮ್ ಬಾದಾಮ್ ಒಂದೇ ಚಾಲು ಇಲ್ಲ.
ನಮ್ದಟ್ಟೆ ಬಾದಾಮಿಗೆ ಮುಗಿಸ್ಬಿಡ್ತೀವಿ ನಾವು.
ಬಾದಾಮಿ ಮುಗಿಸಿ ಕ್ಲೋಸ್.
ಕ್ಲೋಸ್. ಬಾ ಮತ್ತೆ. ಹಾ ಹಾ, ನಿಂಗೆ ಸಮಾಧಾನ ಮಾಡಿದೆ. ಬಾ ಬಾ.
ಲೇ ಲೇ, ಅಲ್ಲ ಬಾ ಅನ್ಕೊಳ್ಳಿ, ಹಿಂಗಾಚ ಹೋಗ್ಬೇಕಿಲ್ಲ? ಕಣ್ಣಿಗಿನ ಕಾಣಿಸ್ತಾವಿಲ್ಲ? ಕಣ್ಣಿನ ನೆತ್ತಿ ಮೇಲೆ ಹೋಗ್ಯಾವ.
ನನ್ನ ಕಣ್ಣು ನೆತ್ತಿ ಮೇಲೆ ಹೋಗದೆ ಹೋದ್ರೆ ಡಿಕ್ಕಿ ಹಿಂಗಿರ್ತಿತ್ತು ಅನ್ಕಂಡೆ, ಹಿಂಗೆ ಡಿಸ್ಕೋ ತರ ಇರ್ತಿತ್ತು.
ಡಿಸ್ಕೋ ತರ ಇರ್ತಿತ್ತು.
ಯಾ.
ಅಯ್ಯೋ, ನನ್ನ ಹಣ್ಣೆಲ್ಲ ಒಡೆದು ಹೋಯ್ದು.
ಅಲ್ಲೊಂದು ಹೊಯ್ಡು ಹೋಗಿದೆ ಹೆಕ್ಕಬದು.
ಏ, ಇಲ್ಲ, ನೀನೇ ಎತ್ ಕೊಡ್ಬೇಕು, ನಾನ್ ಕೊಡಲ್ಲ.
ಮತ್ತೆ ಯಾರು?
ಹಾ, ಅದೊಂದೇ ಹಿಡ್ಕೋಬೇಡ, ಚೆನ್ನಾಗಿರೋದು ಕೆಳಗ್ ಬೇಡ ಬಿದ್ದ ಮತ್ತು.
ಒಂದೀತ ಹೋಗಿದೆ ಅಲ್ಲೂ ಅಲ್ಲಿ ಅಲ್ಲಿ ಹೋಗಿ ಮುಟ್ಟಿದ್ರಂತೆ.
ಮತ್ತೆ ನೀ ಹೊಡೆಯೋ ಹೊಡೆತಕ್ಕೆ ಅಲ್ಲಿ ಹೋಗಿ ಮುಟ್ಟದೆ. ನೋಡಕ್ ಹಿಂಗ ಇದ್ರು ಪಕ್ಕ ದೇವರ ಇದಿ ಬಿಡು ಮತ್ತು.
ಮತ್ತೆ ನಾನು ಇರುದು ಹೆಂಗೆ?
ಹಾ.
ನೋಡ, ನಾ ಜೀವ ಹಿಂಗಾದ್ರು ಕೈಯಲ್ಲಿ ನೋಡ ಹೆಂಗೆ.
ಅದರ ಏನ್ ಸುದ್ದೈತಿ ಅದು, ಇಷ್ಟುದ್ದ ಬಡಿಯಕ್ಕೆ ಇಷ್ಟ ಐತಿ. ಅಲ್ಲ, ಈಗ ನಾನು ಹಣ್ಣೆಲ್ಲ ಹೊಡೆದವಲ್ಲ, ನಾ ಏನ್ ಮಾಡ್ಬೇಕು ಅಂತ.
ಏನಾಯ್ತು ಹಣ್ಣೇನಾಯ್ತು? ಪೆಟ್ಟಾಯ್ತು, ಒಡ್ದೋಯ್ತು.
ಒಡಿದೋಯ್ತು.
ಅದು ಮದ್ದಿದ್ದು ಇಂದಿರಾ ಗಾಂಧಿ ಸೊಪ್ಪಾಕು.
ಕೊಡು.
ಇಂದಿರಾ ಗಾಂಧಿ ಸೊಪ್ಪು ಹಾಕು ಅಂದೆ, ಈಗ ಹಾಕು ಅಂದೆ.
ಮತ್ತೆ ಮತ್ತೆ ಯಾವಾಗ ಹಾಕೋದು?
ಈಗ ಹಾಕ್ಬೇಕಂದ್ರೆ ನೀವು ಕೊಡು ಹೇಳ್ಬೇಕು, ನಾವು ಕೊಡ್ಬೇಕು.
ಹೌದು, ಮತ್ತೆ ಕೊಡ್ಲೇಬೇಕಲ್ಲ.
ಯಾವಾಗ ಬೇಕಾದ್ರೆ ಹಾಕು ಅಂದೆ.
ಯಾವಾಗ ಬೇಕಾದ್ರೂ ಹಾಕ್ಬೋದು.
ಹಾ, ಹಿಂಗೆ.
ಈಗ ನಾನು ಹಣ್ಣು ಹೊಡೆದವಲ್ಲ, ಈಗ ಏನ್ ಮಾಡ್ಬೇಕು?
ಈಗೇನ್ ಮಾಡ್ಬೇಕು? ನಾವು ಕೂಡ ವ್ಯಾಪಾರ ಮಾಡ್ಬೇಕು.
ಅಲ್ಲ, ಹೊಡೆದದ ಹಣ್ಣು ನೀನ್ ವ್ಯಾಪಾರ ಮಾಡ್ತೀನಿ ಅಂದ್ರೆ ನಾನ್ ಬೇಡ ಅಂತೀನ? ತಗೋ ಹಾಗಿದ್ರ.
ಪಾಪ ಅಬುಲೆ, ಸ್ವಲ್ಪ ಸಹಾಯ ಮಾಡುವ ಹಸ್ತ ತೋರುವ.
ದೋಸ್ತೆ, ನಾನು ಹೇಳಿದ್ದು ನನ್ನ ಹಣ್ಣು ಒಡಿತು ಅಂತ, ನನಗೇನು ಆಗಿಲ್ಲ ಅಂತ ಅಲ್ಲ.
ನಾನ್ ನಿಂಗೆ ಹೇಳಲ್ವೇ, ಹಣ್ಣಿಗೆ ಹೇಳ್ದೆ, ನೀ ಪಟಾಯಿಸಂತೆ.
ಹಾ, ಹೌದಲ್ಲ ಮತ್ತೆ? ಬಿಟ್ರೆ ಎಲ್ಲಾನು ತಗೊಳಂಗ ಕಾಣ್ತಿ, ಕೈ ಹಾಕುವಂಗೆ ಕಾಣ್ತೀನಿ.
Thank you.
ಯಾಕೆ thank you ಯಾಕೆ ಅಂತ?
ನೀ ಹೇಳುದಿಲ್ಲ, ಕೈ ಹಾಕೊಂಗೆ ಕಾಣ್ತೇನೆ.
ಹಾ, ಮತ್ತೆ ಬಿಟ್ರೆ ಹಂಗೆ ಕಾಣ್ತೀನಿ.
ನನ್ನ ಆತ್ಮ ಖುಷಿ ಆದ್ರೆ ಆಯ್ತು.
ಶಾಂತಿ ಆಯ್ತಲ್ಲ, ಹೋಗ್ಲಿ ಬಿಡ. ಏನಿದು ನಿನ್ ವೇಷ? ಅಲ್ಲ, ನೋಡಿದ್ರ ಒಂದು ಥರ ಕಾಣಕತ್ತಲ್ಲ. ಕೆಳಗ ಮೇಲೆ ನೋಡಿದ್ರ ಪೊಲೀಸ್ ಡ್ರೆಸ್, ಮ್ಯಾಲ ಕೆಳಗ ಇದ ಈ ನಮೂನೆ ಹಾಫ್ ಚಡ್ಡ್ಯಾ.
ಹಾ, ಅದೆಲ್ಲರೂ ಕೊಡುದಿಲ್ಲ, ಗೆಂಡಿ ತ್ರಾಸಿದರಿಗೆ ಮಾತ್ರ ಕೊಡ್ತಿರು. I mean
ಎಲ್ಲ ಕೊಡ್ತಿ, ಬರೀ ಉದ್ರಿ ಗಿರಾಕಿನ ನೀನು.
ಏ ಮಂಡಿಗಂಡೆ ಮಂಡಿಗಂಡೆ ಮಂಡಿಗಂಡೆ.
ತೆಗೆದು ಕೊಡು. ಹಂಗ ಬಾ ದಾರಿಗೆ. ಅಲ್ಲ, ಹಿಂಗ್ಯಾಕ್ ನೋಡಕ್ಕಿದ್ದದಂತ?
ಹಿಂಗೆ ಹಿಂಗಿರೋರಿಗೆ ಜೋರು ಓಡ್ಬೇಕಾಯ್ತು ಕಳ್ರಿ ಹಿಡಿಕೆ.
ಎಲ್ಲಿ ಹೋಗ್ಬೇಕ?
ಜೋರು ಓಡ್ಬೇಕಾದ್ರೆ ಕಳ್ರಿ ಹಿಡಿ ಬ್ಯಾಂಕ್ ಕೊಡ್ತಿರೋದು.
ಕಳ್ರಿ ಹಿಡಿಯಕ ನೀನ?
ನಾವೇ, ಮತ್ತೆ ಯಾರು ನೀವು?
ನೀನು ತಗ್ನಿ ತಿಕ್ ಹೋಗ್ದಾಗ ಹೋಗದ್ ಹೋಗ್ತಾರ ಕಳ್ರ. ಅಲ್ಲ, ನೀನ ನೋಡಕ್ ಹಿಂಗದಿ, ನೀನ್ ಕಳ್ರನ್ ಹಿಡಿತ್ಯಾ?
ಹೇಗ್ ನೀ ಬಂದಿಲ್ಲ ಹಿಂಗತ್ತೆ ಬಿಡು.
ಹಾ, ನಾ ಹಿಡಿತೀನಲ್ಲ, ನಾ ಹಿಡ್ಕೊಡ್ತೀನಿ ಅಂತ ನೀ ಆಮೇಲೆ ಹಿಡ್ಕೊಂಡು ಹೋಗು.
ಹಾ, ಹೆಂಗಾದ್ರೆ ನೀವು ಹಿಡ್ಕೊಂಡ್ರಾಗ್ಲಿಲ್ಲ, ಕೈ ಇರುದಂತಕ್ಕೆ.
ಅಡ್ಡಿ ಇಲ್ಲ, ನಾ ಹಿಡ್ಕೊಟ್ಟಂಗಾರ ಹಿಡ್ಕೊಂಡು ಹೋಗ್ತಿಲ್ಲ.
ಓ.
ಹೋಗ್ಲಿ ಬಿಡ. ಈಗ ಹಣ್ಣು ಹೆಂಗ ತಗೊಂತೀಯ ಏನ ಬಿಡ್ಲ?
ಹಣ್ಣು ಯಾವ್ಯಾವ ಹಣ್ಣಿದು?
ನನ್ನ ಹತ್ರ ನಿನ್ಗೆ ಯಾವ ಥರ ಹಣ್ಣು ಬೇಕು?
ಹಾ, ಗ್ಯಾರಂಟಿ 10 ರೂಪಾಯಿದು.
ಎಲ್ಲ 10 ರೂಪಾಯಿದ.
ನಾ ಬಾಳೆಹಣ್ಣು ತಿನ್ನಲ್ಲ, ಗ್ಯಾರಂಟಿ ಗ್ಯಾರಂಟಿ.
ನೀ ತಂದು ಕೊಟ್ರ ನಾನು ಕೊಡ್ತಿದ್ದಪ್ಪ.
ನೀ ಮತ್ತೆ ಹೇಳ್ದಲ್ಲ, ನಿಂಗೆ ಯಾವ ಥರದ ಹಣ್ಣು ಬೇಕು ಎಲ್ಲ ವಿಧವಳ್ಳಿ.
ಏನಂತ? ಎಲ್ಲಿ ಹೋಗಿ ಕಿತ್ಕೊಂಡ್ ಬರೋದು ಎಷ್ಟೊತ್ತಾಗುತ್ತ?
ಹಾ, ತಿರ್ಕ್ಲಂಟ.
ಅದನ್ನು ತಂದಿಲ್ಲ ನಾನು, ಎಲ್ಲ ಅದಾವು ಮನೆಗೆ ಇಟ್ಟು ಬಂದೀನಿ.
ಓ, ಮನೇಲಿ ಯಾರು? ನಮ್ಮಪ್ಪ ತಲೆ
ಏ ನಿಮ್ಮಪ್ಪಂತಲೇ ಇಟ್ಟು ಬಂದೀನಿ ನೋಡು.
ಅಡ್ಡಿಲ್ಲ, ನೀನ್ ನಮ್ಮಪ್ಪನ ಕೂಡ ಇರ್ಬೇಕಂದ್ರೆ ನೀ ಅಲ್ಲೇ ಹೋಗ್ಬೇಕು.
ಹೌದಾ? ಏ ನಾನು ಹೇಳಿದ್ದು ನಮ್ಮ ಅಪ್ಪನ ಹತ್ರ ಇಟ್ಟಿದ್ದು ಅಂತ.
ಹಾ, ನೀ ನಮ್ಮಪ್ಪ ಹೇಳ್ದಂತ ತಿಳ್ಕೊಂಡು.
ಏ ಇಲ್ಲ ಇಲ್ಲ, ನಿಮ್ಮ ಅಪ್ಪನ ಹತ್ರ ನಾನೇ ಹೋಗ್ಬೇಕು, ನಮ್ಮ ಅಪ್ಪನ ಹತ್ರ ನೀನ್ ಬರ್ಬೇಕು.
ನೀ ಹಿಂಗೆ ನಮ್ಮಪ್ಪ ಖುಷಿ ಕೊಡುದ.
ಹೆಣ್ಣು ಬೇಕಂದ್ರೆ ಬರ್ಲೇಬೇಕು. ಏ ಇಲ್ಲ, ಹಣ್ಣು ಬೇಕಂದ್ರೆ ನೀನ್ ಬರ್ಲೇಬೇಕು.
ಹೌದೌದು, ನೀವು ಹಣ್ಣು ಬೇಡ ಅಂದ್ರೆ ವಾಸನೆಗಾದ್ರೂ ಬರಲೇಬೇಕು.
ಈಗ ಹೆಂಗ್ ಹಣ್ಣು ಬೇಕಾ ಬೇಡ?
ನಂಗೆ ಬೇಕು.
ಬೇಕಲ್ಲ, ಯಾವ್ದು ಕೊಡ್ಲಿ?
ಯಾವುದು ಗಟ್ಟಿ ಹೆಣದ ಯಾವ್ದಿತ್ತು
ಹೌದಾ? ಇದ್ರಾಗ ಯಾವ್ದು ಈಗ ಗಟ್ಟಿ ಐತಿ ನೋಡು ನೀನೇ.
ತರುದು ನೀವು, ಗಟ್ಟಿ ನೋಡುದು ನಾವು. ಹೆಂಗಿದೆ ನೋಡಿ ಕಾಲ.
ಅಲ್ಲ, ಈಚೆಗೆ ನೋಡೋದು ನೀವೇ.
ಅಡ್ಡಿಲ್ಲ, ಇದು ಭಾಳ ಸಾಪಾಗಿದೆ.
ಎಲ್ಲ ಒಣಗೈತಲ್ಲ ಅದು, ಸಪ್ ಸಪ್ ನಿನ್ಗತಿನ ಒಣಗೈತದು.
ಹ್ಞೂ ಹೌದೌದು, ಭಾಳ ಸಾವುಕಾಗಿ. ಇದೊಂದು ಇಕ್ಕಂತೀರಾ?
ಅಯ್ಯೋ, ಶೀಬನ್ ಒಂದೇ ಬೇಕಾ?
ಹಾ, ಒಂದೇ ಸಾಕು.
ತಿನ್ಬೇಕೀಗ, ಕಿಸ ಹಾಕೊಂಡು ಎಲ್ಲಿ ಹೋಗವ?
ನಾನು ತಗೊಂಡವ್ ನಾನು, ನಾ ಎಲ್ಲೂ ಹೋಗುವೆ, ಮಾರೋಳು ನೀನು.
ಹೌದು, ದುಡ್ಡು ಕೊಡು.
ಹ್ಮ್, ಪೊಲೀಸರು ಕೊಟ್ಟು ದುಡ್ಡು ಕೇಳ್ತೀಯ, thanks ಬಿಡುವೆ.
ಹಾ ಅಲ್ಲ ಇವನು ಅಲ್ರಿ ಪೊಲೀಸ್ ಸಾಹೇಬ್ರ, ನಾವು ಹೊಟ್ಟೆ ಪಾಡು ಉದ್ಯೋಗ ನಮ್ದ, ನಾವು ದುಡ್ಡು ತಗೊಂಡೋಗಿ ಅದನ್ನ ಹೊಟ್ಟೆ ತುಂಬ್ಕೊಂತೀವಿ. ನೀವೇ ಹಿಂಗಂದ್ರೆ ಹೆಂಗ್ರಿ? ಇದೇನ್ ದೊಡ್ಡ ನ್ಯಾಯ?
ದೊಡ್ಡ ನ್ಯಾಯ ಆಗಲಿ ಸಣ್ಣ ನ್ಯಾಯ ಆಗಲಿ ಪೊಲೀಸರು ಕೇಳೋಂಗಿಲ್ಲ.
ಹಾ,
ಹಾ, thanks ಬಿಡುವೆ ಅಂಬೆ.
ಇದೇನ ಸ್ಟಾರು?
ಅದು ನಮಗೆ ಪ್ರಮೋಷನ್ ಸ್ಟಾರ್
ಬಾಬಾ, ಆಚೆ ಕಡೆ ಯಾವ್ದು ಐತಿ? ಸಣ್ಣ ತಂಬಾಕ್ ಸ್ಟಾರ್ ಐತಿ, ದೊಡ್ಡದೈತಿ ಅದು, ಅಡ್ಡಿ ಇಲ್ಲ.
ಇಲ್ಲ.
ಯಾವ ಸ್ಟಾರ್ ನಿಂದ?
ನಂದು ಇದು Promotion star, ಕೆಂಪ ಬಿಳಿ.
Promotion star. ಎಲ್ಲಿದ ಅಂಕೋಲಿಂದ ಇಲ್ಲಿ ಪ್ರಮೋಷನ್ ಆಗತ್ತೆ?
ಅದಕ್ಕಿಂತ ಮತ್ತೊಂದು ಕೇಸರಿ ಇಲ್ಲಿ.
ಅಡ್ಡಿ. ನೀನು ನೆಕ್ಸ್ಟ್ ಯಾವ್ದಾಗತ್ತ?
ನೆಕ್ಸ್ಟ್ ನಿಮ್ಗೆ ಯಾವ್ದು ಬೇಕು?
ಬಡಿ ಸೊಪ್ಪ ಆಗತ್ತನ?
ಇದು ಬೇಕಾ? ಸಾವು
ತಂಬಾಕಿಲ್ಲಪ್ಪ, ಹೋಗ್ಲಿ ಬಿಡ. ಹಣ್ಣು ಮತ್ತೆ ಬಾಳುತ್ತೈತ, ಬರ್ಲ?
ನೋಡು, ಚಂದಿದ್ದೇವೆ ನೋಡ್ಕೊಡ್ತಿ. ಡ್ಯಾನ್ಸು
ಏನು Dance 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 ಮಾಡಿಬಿಡೋಣ ಅಂತೀಯ?
dance dance. ನಮ್ಗೆ ಸ್ವಲ್ಪ ಕೈ ಕಾಲು ಆಡ್ಬೇಕಾಗ್ತದೆ ಅದು.
ಆಡ್ಬೇಕಲ್ಲ, ಮೊಳಕಾಲಕ್ಕೆ ಶಕ್ತಿ ಬರ್ಬೇಕ.
ಮತ್ತೆ ಇನ್ನೂ ದೊಡ್ಡ ಐತಲ್ಲ. ಹೌದೌದು.
ಹೌದೌದು.
ಹ್ಮ್,
ಹಣ್ಣು ಕಿತ್ ಕೊಡ್ತೀನಿ ಅಂತ ಬರೋದ್ ಮರಿಬೇಡ.
ಅಡ್ಡಿಲ್ಲ ಅಡ್ಡಿಲ್ಲ.
ಹಾ.
ನೀವು ಕಿತ್ಕೊಳ್ಳೋ ದೊಡ್ಡ, ನಾ ತಕೊಂಬ ದೊಡ್ಡ.
ಏ.